ಸಣ್ಣವ್ರಿದ್ದಾಗ ಏನು ಕುಡಿತಿದ್ರಿ ನೀವು ಚಾ ಬಿಟ್ಟು? ಕೆಲಸ ಎಷ್ಟು ಮಾಡಿದ್ರು ಮುಗಿಯಲಾಗ್ಯದ, ಪೇಂಟಿಂಗ್ ಮಾಡ್ಲಿಕ್ಕೆ ಟೈಮ್. ಇವತ್ತ ಇವು ಜಪಾಣವ ಅವನು ಹಾಕಿ.
Audio Jungle.
Hi everyone, welcome back to my channel. So ಈಗ ಸಾಯಂಕಾಲ ಆಗ್ಯದ, ನಾನು ಮಲ್ಕೊಂಡಿದ್ದೀನಿ. ಆಮೇಲೆ ಏನಂದ್ರೆ ಹಶು ಆಗ್ಯದ. ಮಧ್ಯಾಹ್ನ ಯಾರು ಊಟ ಮಾಡಿಲ್ಲ ಇವತ್ತ, ಲೇಟ್ ಮಾಡಿ ನಾಷ್ಟ ಮಾಡಿವಿ ಅಂಥೇಳಿ ಊಟ ಸ್ಕಿಪ್ ಮಾಡಿದ್ವಿ. ಹಶು ಆಗಿಲ್ಲ, ಸ್ಕಿಪ್ ಮಾಡಿದ್ವಿ ಅನ್ನೋದಕ್ಕಿಂತ ಹಶುವೇ ಆಗಿಲ್ಲ ಯಾರಿಗೂ. ಸೊ ಈಗ ಹಶು ಆಗ್ಲಗತ್ತದ, ಭೇಳ್ ಮಾಡ್ಲಗತ್ತೀನಿ. ಇನ್ನೊಂದು ಏನಂದ್ರೆ ರೆಗ್ಯುಲರಾಗಿ ಏನೇನು ಹಾಕ್ತೀನಿ ತರಕಾರಿ ಜೊತೆ ಇವತ್ತ ಇವು ಜಪಾಣವ ಅವನು ಹಾಕಿ ಭೇಳ್ ತಿನ್ನೋ ಮೊದಲ. ಭೇಳ್ ತಿಂದಾದ್ಮೇಲೆ ಮುಂದೆ ಏನಾಗ್ತದೆ ಅಂಥೇಳಿ ಮಾತಾಡ್ತೀನಿ. ಸೊ ಊರಿಂದ ಬಂದ್ವಿ, ಬಂದ ಮೇಲೆ ಶ್ರೇಯಸ್ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟದ. ಕಂಟಿನ್ಯೂ ಆಗಿ ಒಂದು ಕಣ್ಣ ನೀರು ಬರ್ಲಾಗತ್ತದ, ಹಾಗೆ ನೋಸ್ ಬ್ಲಾಕ್ ಆಗ್ಲತ್ತದ ಅಂತ ಅವನಿಗೆ. ಸೊ ನೀರು ಚೇಂಜ್ ಆಗಿರ್ತಾವಲ್ಲ, ಹೋಗಿ ಅಲ್ಲಿ ಇಲ್ಲಿ ಹೋಗಿ ಬಂದ್ಮೇಲೆ ತೋಲಗತ್ತಾನ, ಮೆಡಿಸಿನ್ನು ತೋಲಗತ್ತಾನ. ಎರಡು ದಿವಸ ಆಯಿತು ಸ್ಕೂಲಿಗೂ ಹೋಗಿಲ್ಲ ಅವ. ಹಿಂದಿಂದೆಲ್ಲ ಬೆಳಕು ಮೊಬೈಲ್ ಮೇಲೆ ಬೀಳತ್ತದ ಪೂರಾ. ಎಲ್ಲಿಂದ ಮಾಡ್ಬೇಕು ನಾವು ಹಿಂಗಾದ್ರೆ? ಹಿಂಗೆ ನಿಂತ್ರ ಒಂಥರ ಡಿಸ್ಟರ್ಬನ್ಸ, ಹಿಂಗೆ ನಿಂತ್ರ ಒಂಥರ ಡಿಸ್ಟರ್ಬನ್ಸ. ಸೊ ಅದೇ ಎಲ್ಲಾದರೂ ಹೋಗಿ ಬಂದ್ರೆ ಪ್ರಿಕಾಷನ್ ತೊಗೊಳ್ರಿ ಮೊದಲೇ. ಜಾಸ್ತಿ ತಣ್ಣ ತಣ್ಣಗಿರೋ ನೀರು. ಇಲ್ಲಿ ಬೆಂಗಳೂರಾಗ ವೆದರ್ ಹೆಂಗದ ಅಂದ್ರೆ ಫುಲ್ಲು ಕೋಲ್ಡ್ ಅದ, ಬಟ್ ಮೈಸೂರಾಗ ಬಿಸಿಲು ಜಾಸ್ತಿ. ಸೊ ಹಾಗಾಗಿ ಅಲ್ಲಿ ತಣ್ಣನೆ ನೀರು ಕುಡ್ದಾನ, ಆಮೇಲೆ ಕೋಲ್ಡ್ ಡ್ರಿಂಕ್ ಕುಡ್ದಾನ. ಅದು ಎರಡರ ಎಫೆಕ್ಟ್ ಇವತ್ತು ಭಾಳ ಅಂದ್ರೆ ಭಾಳ ಭಾಳ ಎರಡು ದಿವಸ ಆಯಿತು ಅವನಿಗೆ ಕೋಲ್ಡ್ ಕಡಿಮೆ ಆಗಲಾಗ್ಯದ. ಸೊ ಅವರಪ್ಪ ಹೇಳಿಲ್ಲ, ಕೋಲ್ಡ್ ಡ್ರಿಂಕ್ ಕುಡ್ದಿದ್ದು ಗೊತ್ತಾದ್ರೆ ಪೂಜೆ ಮಾಡ್ತಾರೆ ಚಲೋ. ಸೊ ಹಂಗಾಗಿ ಅದು ಹೇಳಕ್ಕೆ ಹೋಗಿಲ್ಲ, ವಿಡಿಯೋ ನೋಡಿದ್ರೆ ಗೊತ್ತಾಗಬೇಕು ಅವರಿಗೆ. ಸೊ ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ನಡ್ದದ ನೋಡ್ಬೇಕು. ನಾಳೆ ಸ್ಕೂಲಿಗರೆ ನಾಳೆಗರೆ ಕಳಿಸ್ಬೇಕು ಅವ್ನಿಗೆ, ಯಾಕಂದರೆ ಟೂ ಡೇಸ್ ಆಯ್ತು ಮನೆಗೆ ಹಣ ಲೀವ್ ನೋಟ್ ಕೊಡ್ತೀವಿ ಅಂತ ಹೇಳಿವಿ. ಸೊ ಹೇಳ್ಕೊಂಡು ಮನ್ಯಾಗ ಹಣ ನಾಳೆ ರೆಡಿ ಮಾಡಿ ಕಳಿಸ್ಬೇಕು ಅವನಿಗೆ, ಮೆಡಿಸಿನ್ ಚಾಲು ಅವ. Colourful bhel is ready. So ಇದು ತಿಂದು ಆಮೇಲೆ ಮತ್ತೆ ನಾನು ಪೇಂಟಿಂಗ್ ಮಾಡೋದ. ಆ್ಯಕ್ಚುಲಿ ಚಿತ್ರಸಂತೆ ಭಾಳ ಸನ್ನಿನೇ ಬಂತು, ಈಗ ನಾಲ್ಕೈದು ದಿನನೇ ಉಳ್ದದ. ಸೊ ಹಾಗಾಗಿ ನಾ ಅದು ಮಾಡಬೇಕು. ತಿಂದ್ಬಿಟ್ಟು ಸ್ವಲ್ಪ ಅದು ಪೇಂಟಿಂಗ್ ಮಾಡ್ಕೋತ ಕೂಡ್ತೀನಿ. ಪೇಂಟಿಂಗ್ ಏನು ಮಾಡೇನಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ಸಮ ಪ್ರಮಾಣದಾಗ ಅವ ಇವು.
ಹ್ಞೂ, ಒಂದೊಂದು ಬಟ್ಲು ತೊಗೊಂಡೇನಿ.
ಏನೇನು ಹಾಕಿದಿ?
ಅಜ್ವಾನ, ಜೀರಿಗೆ, ಮೆಂತೆ ಮೂರು.
ಅಜ್ವಾಯಿನ, ಜೀರಿಗೆ, ಮೆಂತ್ಯ.
ಹ್ಞೂ, ಶುಗರ್ ಕಂಟ್ರೋಲ್ ಮಾಡ್ಲಿಕ್ಕೆ ಇದು ಮುಂಜಾನೆ ಇದು ಒಂದು ಚಮಚ ತಗೊಂಡು ಬಿಸಿನೀರು ಹಾಕ್ಕೊಂಡು ಕುಡಿಬೇಕು.
ಹ್ಞೂ, ಒಂದು ಸ್ಪೂನ್ ಬಾಯಾಗ ಹಾಕ್ಕೊಂಡು ನೀರು ಕುಡಿಬೇಕು ಬಿಸಿನೀರು ಮೇಲೆ ಅಷ್ಟೇ.
ಹ್ಞೂ ಹ್ಞೂ
ಶುಗರ್ ಕಂಟ್ರೋಲ್ ಇರ್ತದ.
ಹ್ಞೂ.
ನನಗೂ ಐಡಿಯಾ ಇರಲಿಲ್ಲ, ಈಗ ನಮ್ಮಮ್ಮ ಮಾಡ್ಲಕತ್ತಾಳದು. ಸೊ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಸೊ ಯಾರಾದರೂ ಶುಗರ್ ಇದ್ದವರು ಜೀರಿಗೆ, ಮೆಂತ್ಯ, ಅಜ್ವಾಯಿನ ಮೂರು ಸಮ ಪ್ರಮಾಣದಾಗ ಹುರ್ಕೋಬೇಕು ಮೊದಲ. ಹುರ್ಕೊಂಡಾದ್ಮೇಲೆ ಅದಕ್ಕೆ ಗ್ರೈಂಡ್ ಮಾಡಿ ಇಟ್ಕೋಬೇಕು.
ಪೌಡ್ರ್ ಮಾಡಿ ಒಂದು ಬಾಟಲ್ಗೆ ಹಾಕಿಟ್ಕೊಳ್ಳೋದು. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ಯಾನ ಇದು ಪೌಡ್ರ್ ಹಾಕಿ.
ವೇಟ್ನು ಕಮ್ಮಿ ಆಗ್ತದಲ್ಲ ಅದಕ್ಕೆ?
ವೇಟ್ ಕಮ್ಮಿ ಆಗ್ತದೆ.
ಜೀರಿಗೆ, ಅಜ್ವೈನ ಅವ, ಮೆಂತ್ಯನೂ ಅದ, ವೇಟ್ ಕಮ್ಮಿ ಆಗ್ತದ.
ಮೆಂತ್ಯ ಸಮ ಪ್ರಮಾಣ.
ಹಾಂ,
ಹೊಟ್ಟೆ ಸಾಫ್ ಆಗ್ತದ. ಜೀರಿಗೆ ವೇಟ್ ಕ ವೇಟ್ ಲಾಸ್ ಆಗ್ತದೆ. ಜೀರಿಗೆ ಮೆಂತ್ಯಕ್ಕೆ ಎರಡಕ್ಕೂ.
ಜಿ ಅಜ್ವೈನ್ನು ಕಮ್ಮಿ ಆಗ್ತದ.
ಅಜ್ವಾನ್ಗೂ ಕಮ್ಮಿ ಆಗ್ತದೆ.
ಹ್ಞೂ,
ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೆ ಒಂದು ಸ್ಪೂನ್ ತೊಯ್ ತಿಂದು ಬಿಸಿನೀರು ಕುಡಿಯೋದು.
ಡನ್.
ಹ್ಞೂ.
ಕೆಲಸ ಎಷ್ಟು ಮಾಡಿದ್ರು ಮುಗಿಯಲಾಗ್ಯದ. ಪೇಂಟಿಂಗ್ ಮಾಡ್ಲಿಕ್ಕೆ ಟೈಮ್ ಎಷ್ಟು ಮಾಡ್ಬೇಕಂತೀನಿ ಅಷ್ಟು ಸಿಕ್ಕಾಪಟ್ಟೆ ಅದ. ಪೇಂಟಿಂಗ್ ಮಾಡೋದು ಟೈಮೇ ಸಿಗಲಾಗ್ಯದ. ಟೈಮ್ ಅಷ್ಟು ಇದು ನಗುಲಗತ್ತಾರ ಇವ್ರಿಬ್ರು.
ನಾ ಎಲ್ಲ ನಂಗೆ ಈ ಕಿವಿ ಬಂದಾಗಿದೆ, ಈ ಮೂಗ್ ಬಂದಾಗಿದೆ, ಈ ನಾಕ್, ಈ ಕಣ್ಣು ಸೋರ್ತಿದೆ.
No.
Totally damage damage piece.
ಉಸಿರಾಡೋದು ಈಗಿನ ಉಸಿರಾಡ.
ಹ್ಞೂ, ಕೋಲ್ಡ್ ಆಗಿದ್ಕ ಈ ಕಡೆ ಮೂಗು ಬಂದಾಗ್ಯದಂತ, ಕಿವಿ ಬಂದಾಗ್ಯದಂತ, ಈ ಕಡೆ ಕಣ್ಣ ನೀರು ಕಂಟಿನ್ಯೂ ಹೊಂಟಾವಂತ. ಸೊ ನಂದು ಹೇಳಕತ್ತಿದ್ನಲ್ಲ, ಪೇಂಟಿಂಗ್ ಎಷ್ಟಾಗ್ಯದ ಅಂತ ತೋರಿಸ್ತೀನಿ ನಿಮಗೆ.
ಎಷ್ಟು ಆಗಿಲ್ಲ.
ಎಷ್ಟು ಆಗಿಲ್ಲ.
ಇಷ್ಟು
ಎಷ್ಟು ಇಲ್ಲಿಂದ ಉಸಿರಾಡ್ತಿದ್ದೀನಿ ಗಾಯ್ಸ್.
ಪೂರ್ತಿ ತೋ ಆಮೇಲೆ ತೋರಿಸ್ತೀನಿ ನಿಮಗೆ. ಲಾಸ್ಟ್ ಡೇ ಲಾಸ್ಟ್ ಡೇ ಅಂದ್ರೆ ಡೈರೆಕ್ಟ್ ಅಲ್ಲೇ ತೋರಿಸ್ತೀನಿ. ಬಟ್ ಈಗ ಇಷ್ಟ ಆಗ್ಯದ. ರಾತ್ರಿ ಹನ್ನೆರಡು ಗಂಟೆ ಆಗ್ಲಕತ್ತದ, ಹತ್ತು ನಿಮಿಷ ಕಡಿಮೆ ಅದ ಇನ್ನು.
You can do it.
ಇವಕ್ಕೆ ನಿದ್ದೆ ಬಂದಿಲ್ಲ, ಅದಕ್ಕೆ ನನಗೆ ಹೇಳ್ತಾವೆ ಎಡ್ಡು, ಮಾಡ್ರಿ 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 ಅಂತ.
ನನ್ನ ಮೇಲೆ ಉಲ್ಟಾ ಎಫೆಕ್ಟ್ ಆಗ್ತೆ. ಗೋಲಿ ತೊಗೊಂಡ್ಕೂಡ್ಲೆ ಚಟ್ ನಿದ್ದೆ ಬರ್ಬೇಕು ಅಂತ ಹೋಗತ್ ಉಲ್ಟಾ ನಿದ್ದೆ.
ನಿದ್ದೆ ಬರ್ಲಾಗ್ಯದ. ನಿದ್ದೆ ಗೋಲಿ ಕೊಟ್ಟರು ಉಲ್ಟಾ ಎದ್ದು ಕುಂತಾನವ, ನಿದ್ದೆ ಬರ್ಲಾಗ್ಯದ. ನಿದ್ದೆ ಗೋಲಿ ಅಂದ್ರೇನು, ಅನ್ನಾಗೆ ಕೋಲ್ಡ ಕೋಲ್ಡಿಗೆ ಕೊಟ್ರಲ್ಲ ಸ ಡಾಕ್ಟ್ರ, ಅದು ತೊಗೊಂಡ್ರೆ ನಿದ್ದೆ ಬರ್ತದಂತ. ಬಟ್ ಇವ್ನಿಗೆ ನಿದ್ದೆನೇ ಬರ್ಲಾಗ್ಯದ. ಕುಂತಾನ ಅಷ್ಟೇ ಕುಂತಾನ. ಎಷ್ಟೊತ್ತಾಯಿತು, ಮಲ್ಕೋ ಹೋಗಿ. ಆ ತಾ ಕೂಡ ಸಲ್ಯಾಗ ಏನು ಹೇಳ್ತಾನೆ ನನಗೆ, ಅಕ್ಕ ಟಿ ವಿನೂ ಚಾಲು ಇಟ್ಟಾರ, ತಮಗೆ ಕೂಡ್ಬೇಕಾಗ್ಯದ. ನನಗೆ ಹೇಳ್ತಾರೆ ಪೇಂಟಿಂಗ್ ಮಾಡಮ್ಮ, ಮಲ್ಕೋಬೇಡ ಹೋಗಿ ಅಂತ. ನನಗೆ ಮತ್ತೆ ಮುಂಜಾನೆ ಜಲ್ದಿ ಹೇಳೋದಿರ್ತದ, ಕಣ್ಣು ಎಳಿಲಾಗತ್ತವ, ಮಕ್ಳು ಕೇಳಲಾಗ್ಯಾರ.
ನಮ್ಮ ಸ್ಕೂಲ್ದವ್ರಿಗೆ ಅಂದ್ರು ಕರುಣೆ ಇಲ್ಲ, ಸ್ಕೂಲಿಗೆ ಬರ್ರ ಅಂತ ಹೇಳ್ತಾರೆ.
ನಿಮ್ಮ ಸಲ್ಯಾಗ ಹೇಳ್ತಾರ, ಯಾರ ಸಲ್ಯಾಗ ಹೇಳ್ತಾರ ಅವ್ರು?
Health is the most priority.
ಹಾಂ, Twenty ಫೋರ್ತಿಂದ ಸ್ಕೂಲಿಗೆ ಹೋಗಿಲ್ಲವ ಅಂದ್ರು ಇನ್ನು ಸ್ಕೂಲ್ನವ್ರ ಮೇಲೆ ಬ್ಲೇಮ್ ಮಾಡ್ಲಾಗತ್ತ ನೀವ. ಓದೋರ್ ಲಕ್ಷಣನ ಇದು.
ಏ ಮನಿತನ ನಮ್ಮ ಸ್ಕೂಲ್ ಸುಟ್ಟಿ ಇತ್ತು, ಎರಡು ದಿನದಿಂದ ಕೋಲ್ಡ್ ಇದೆ.
ಹ್ಮ್
ಹಾಂ, ಸೊ ಚಲೋ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಬಂದ್ ಮಾಡ್ತೀನಿ. ಮತ್ತು ನಾಳೆ ತೋರಿಸ್ತೀನಿ. Bye, good night.
G N.
ಸಣ್ಣವರಿದ್ದಾಗ ಏನು ಕುಡಿತಿದ್ರಿ ನೀವು ಚಾ ಬಿಟ್ಟು?
ನಾವು ಏನೂ ಕುಡ್ದೇ ಇಲ್ಲ.
ಹಾಲು ಕುಡಿತಿದ್ದಿಲ್ಲ, ಮತ್ತು ಆಕಳಿದ್ದು ಅಂತ ಹೇಳ್ತಿ ಮನ್ಯಾಗ.
ಮುಂಜಾನೆ ನಾನು ಉಣ್ತಿದ್ದೆವು ಕಟ್ಟಿ ರೊಟ್ಟಿ ಮಜ್ಜಿಗೆ ಹಾಕ್ಕೊಂಡು.
ಹ್ಞೂ
ನಮ್ಗೆ ಏನು ಚಾಪೆ ಕುಡ್ಬಿಡ್ತಿಲ್ಲ ಮಾಯಿ. ದಂಡಂ ದಶಗುಣಂ ನಮ್ಮ ಮಾಯಿ.
ಚಾ ಕೊಡ್ತಿದ್ದಿಲ್ಲ.
ಹನ್ನೊಂದು ತಿಂಗಳು ಕೂಸಿರ್ಲಕ್ಕೈ ನಾನು ಆಯಿ ಮನೆಗೆ ಬೆಳೆದೀನಿ ನಾನು.
ಹ್ಞೂ
ಆಯಿ ಮುತ್ತನೇ ನನ್ನ ತಾಯಿ ತಂದೆ ಬಂಧು ಬಳಗೆಲ್ಲ.
ಹ್ಞೂ
ಅವರೇ ನನ್ನ ದೇವರು.
ಮತ್ತು ಉಂಡಿ ಅದೆಲ್ಲ ಭಾಳ ಮಾಡ್ತಾರಂತಿದ್ಯಲ್ಲ.
ಹ್ಞೂ, ಬೇಸನ್ ಉಂಡೆ, ಹೆಸ್ರು ಉಂಡೆ ಯಾವಾಗಲೂ ಅವ್ರ ಮನ್ಯಾಗ. ಯಾವಾಗಲೂ ಹೈನ, ಎಮ್ಮೆ, ಆಕಳ. ನಾನು ಭಾಳ ಸುಖದಾಗ ಬೆಳೆದೀನಿ ಖರೆ. ಮುಂದೆ ಮಕ್ಳಿಗೆ ಏನೂ ಸಿಕ್ಕಿಲ್ಲ. ನಮ್ಮ ಮುತ್ಯ ರಾತ್ರಿ ಖಜೂರಿ ಬೀಜ ತೆಗೆದು ತುಪ್ಪದಾಗ ನೆನೆ ಇಡ್ತಿದ್ದ. ನೆನಿಟ್ಟು ಮುಂಜಾನೆ ಎದ್ದು ಕೂಡಲೇ ಕೊಡ್ತಿದ್ದ, ಅದು ತಿಂತಿದ್ವಿ. ಆದ್ರೆ ಸಾಲಿಗೆ ಮಾತ್ರ ಹೋಗಿಲ್ಲ ಅಲ್ಲಿ.
ಹ್ಞೂ
ಗೆಳತಿಯರು ಗೆಳತಿಯರು
ಏ ಏನು ಮಾಡ್ತಿದ್ರಿ ಮತ್ತು?
ಅಲ್ಲಿ ವಾಲಿಕರ್ ಗಂಗಪ್ಪ ಅಂತ ಹೇಳಿದ್ದ, ಅವ್ರ ಮನ್ಯಾಗ ನರಿ ಮುಂಗ್ಲಿ ಸಾಕಿರ್ತಿದ್ರು. ಅವ್ರ ಮನ್ಯಾಗ ಕುಂದಿರ್ತಿದ್ದೆವು. ಬಂದ ಕೂಡಲೇ
ಸ್ಕೂಲಿಗೆ ಹೋಗ್ತೀನಂತೆ ಹೋಗಿ ಅವ್ರನ್ನ.
ನಮ್ಮ ಮಾಯಿ ನಮಗೆ ಜಪ್ ಹಿಡಿದ್ರು ಹೊಲಕ್ಕೆ ಹೋಗ್ತೀನಿ ಹೋಗೋದು, ಗೊಲಾಣ ಬಂದು ಹೇಳ್ಬಿಡೋದು, ಅವ್ರು ಅವ್ರ ಮನ್ಯಾಗ ಇದ್ರು ನೋಡತ್ತೇಳಿ.
ಹ್ಞೂ
ಅವ ಹಾಕ್ಕೊಂಡಿರ.
ಹ್ಞೂ
ಮುತ್ತೆ ಹೇಳ್ತಿದ್ದೆವು, ಮುತ್ತೆ ಹೊಡೆದಾನ ಗೊಲಾಣ್ಣ ಅಂದ್ಕೂಡ್ಲೆ ಹೌದಾ ಅಂತ ಹೇಳ್ಕೆ ಅವ್ನಿಗೆ ಮುತ್ತೆ ಬೈಯ ಗೊಲಾಣ್ಣಗ.
ಹ್ಞೂ
ಅವ ಮತ್ತೆ ಮರುದಿವ್ಸ ರಾಕ್ ತೆಗೆದು ಚಪ ಚಪ ಹೊಡೆಯೋದು, ಇಲ್ಲ ಪಾಟಿ ತೊಗೊಂಡು ಕಟ್ಟಿತಿದ್ದ.
ಹ್ಞೂ ಮ ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಯಾರು ಬಿಡ್ತಾರ? ಸುಮ್ ಬಿಡ್ತಾರ? ಈಗ ಬಿಡ್ತೀವಿ ಮಕ್ಳಿಗೆ. ಹ್ಞೂ
ಸ್ಕೂಲಿಗೆ ಹೋಗಿಲ್ಲ. ವಿದ್ಯಾ, ನಾನು, ಮಂಗು, ಸಂಗಣ್, ಶಾಣಮ್ಮ, ಶಾರೋ ಯಾರೂ ಹೋಗಿಲ್ಲ ನಾವು. ಗ್ಯಾಂಗ್ ಇತ್ತು, ಗೌಡ್ರ ಕಸ್ತೂರಿ ಗ್ಯಾಂಗ್ ಇತ್ತು ನಮ್ಮದು.
ಹ್ಞೂ ತುಪ್ಪ ಹೆಂಗೆ ಬರ್ತಿತ್ತು ಹೇಳಿ ನಿಮ್ಮ ಮನೆಗೆ?
ತುಪ್ಪ ಅನ್ನ ನಮ್ಮ ಅಕ್ ನಮ್ಮ ಮಾಮ ಡಾಕ್ಟ್ರು. ಮಾಮ ಇವತ್ತು ನಮ್ಮ ಮನ್ಯಾಗ ರೊಕ್ಕ ಇಲ್ಲ ಮಾಮ ನನ್ನ ಕೈಯಾಗ, ನಾ ತುಪ್ಪ ತಂದು ಕೊಡ್ತೀನಿ ಮಾಮ ಅಂದ್ರೆ ಇಷ್ಟಿಷ್ಟು ತಂಬಿಗೆ ತುಂಬ ತಂದು ಕೊಡೋರು ತುಪ್ಪ.
ಹ್ಞೂ
ಅವಾಗ ನಮ್ಮ ಮಾಯಿ ಯಾವತ್ತೂ ಉಂಡೆ ಮಾಡಿಡಾಕಿ.
ಹ್ಞೂ
ಭಾಳ ಎಂಜಾಯ್ ಮಾಡೀವಿ ನಾವು. ನಮ್ಮಂಗೆ ಎಂಜಾಯ್ ಮಾಡೋರು ಈ ಸದ್ ಮಕ್ಳಿಗೆ ಏನೂ ಸಿಗ್ತಾಯಿಲ್ಲ.
ಮತ್ತು
ಏನಿಲ್ವ,
ಅಷ್ಟೇನಾ? ನಿನ್ನೆ ಏನೇನೋ ಹೇಳಗತ್ತಿದ್ದಿ, ಅದಕ್ಕೆ ಇದು ಮಾಡಿದೆ ನಾನು.
ಏನು ನೆನಪು ಬಂದಾಗ ಇಟ್ಟು ಹೇಳೋದು.
ಹಳೆಯ ನೆನಪುಗಳೆಲ್ಲ ನಿನ್ನ ಹೇಳಗತ್ತಿಳು ನಮ್ಮಮ್ಮ, ಅದಕ್ಕೆ ಹೇಳಬೇಕು ಹೇಳಿಸ್ಬೇಕು ಆಕಿನ ಮೇಲೆ ಅಂಥೇಳಿ ಇದಿಷ್ಟು ಮತ್ತೆ ನೆನ್ಪು ಕೊಟ್ಟು ನೆನ್ಪು ಕೊಟ್ಟು ಕೇಳಬೇಕಾಯ್ತು. ಆಕಿ ಹೇಳೋ ಹೊತ್ತಿಗೆ ಮಾಡ್ಬೇಕಾಗ್ತದ ಅಂದ್ರೆ ಕರೆಕ್ಟ್ ಬರ್ತದೆ ಅದು. ತಾನೇ ಒಂದಕ್ಕೊಂದು ಲಿಂಕ್ ಇರ್ತಾವೆ ನೆನಪುಗಳು.
ನಾನು ಸಮರ್ಥನಾಗ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ನೆನಪು ಬಂದಾಗ ಹೇಳ್ತೀನಿ.
<laughs> ಸ್ಕೂಲಿಗೆ ಮಾತ್ರ ಭಾರಿ ಹೋಗಿರಿ ಬಿಡ್ರವ, ಏನೇ ಅಂದರು.
ಹ್ಞೂ ಸ್ಕೂಲಿನ ಕಾಲಾಗ ಭಾಳ ಹೊಡೆಸ್ಕೊಂಡಿವಿ.
ಹ್ಞೂ ಈಗ ಎದ್ದು ಕೂಡಲೇ ಚಹಾ ಬೇಕಾಗ್ತದ, ಅದಕ್ಕೆ ಸಣ್ಣಕ್ಕಿದ್ದಾಗ ಏನು ಕುಡ್ದಿದ್ದೇವ ಅಂತ ಅದಕ್ಕೆ ಕೇಳ್ದೆ ನಾ.
ಹ್ಞೂ ನಾವು ಚಾ ಪಿ ಕುಡ್ದಿಲ್ಲ.
ಮನ್ಯಾಗ ದನಗಳದೆಲ್ಲ ಇದ್ದು ಅಂತ, ಅಂದ್ರೆ ಆಕಳ ಅದೆಲ್ಲ, ಎಮ್ಮೆನೂ ಇದ್ದೇನು?
ಹ್ಞೂ ಎಮ್ಮೆ, ಹ್ಞೂ, ಎಮ್ಮೆ, ಆಕಳ, ಎತ್ತು, ಏನು ತುಂಬಿದ ಮನೆ.
ಹ್ಞೂ ಹ್ಞೂ
ಮುಂಜಾನೆ ಎದ್ದ ಕೂಡಲೇ ಹಸಿವು ಆಗ್ತದೆ ನೋಡ್ರಿ, ಅದಕ್ಕೆ ಅದೊಂದು ಬಿಸ್ಕೆಟ್ ತಿನ್ಲತ್ತೀನಿ.
ಹ್ಞೂ ತಿನ್ನು ತಿನ್ನು.
ಹ್ಞೂ.
ಚಲೋ, ಮತ್ತೆ ಆಮೇಲೆ ಸಿಗ್ತೀವಿ. Hi, welcome back. So ಈಗ ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸ ಸ್ಟಾ ಸ್ಟಾರ್ಟ್ ಆಗ್ಯದ ನಂದು. ಮಮ್ಮಿ ಸ್ಟೋರಿ ಕೇಳಿದ್ರಲ್ಲ, ಇನ್ನೊಂದು ಸರ್ತಿ ಆಕಿ ಯಾವಾಗ ನೆನ್ಪು ಮಾಡ್ಕೊಂಡು ಹೇಳ್ತಿರ್ತಾಳೆ, ಅವಾಗೇ ವಿಡಿಯೋ ಮಾಡಿ ತೋರಿಸ್ತೀನಿ. ಆಮೇಲೆ ನಂದು ಪೇಂಟಿಂಗ್ದಂತೂ ಹೇಳಿನಲ್ಲ ರಾತ್ರಿನೇ, ರಾತ್ರಿ ಕಲರ್ ಕಾಣಿಸಲ್ಲಾಗಿತ್ತು ಆ್ಯಕ್ಚುಲಿ, ಅದಕ್ಕೆ ಬಿಡ್ಬೇಕಾಯ್ತು ನಾನು. ಡೇದಾಗ ಏನು ಕಲರ್ ಕಾಣಿಸ್ತಾವ, ರಾತ್ರಿ ಕಾಣಿಸಲ್ಲ. ಸೊ ಹಾಗಾಗಿ ಇನ್ಮೇಲೆ ಮನೆ ಕೆಲಸ ಬಡ ಬಡ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಆದ್ಮೇಲೆ ಪೇಂಟಿಂಗ್ ಮತ್ತೆ ಕೂಡ್ಬೇಕಾಗ್ತದ ನಾ ಇವತ್ತು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ರತಿ ವಿಡಿಯೋದಾಗ ಹೇಳ್ತೀನಿ, ಬಟ್ ಯಾರೂ ಮಾಡಲ್ಲ. ಚಲೋ, ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.